Hey, so guys, welcome back to another video. It's your U K sweetest boy Vinay S Jeeva. ಎಲ್ಲರೂ ಹ್ಯಾಂಗದ್ರಿ? ನಾರ ಬ್ಯಾಂಕ್ ಇದೀನಿ, ಎಲ್ಲರೂ ಫುಲ್ ಗೆಚ್ಚದ್ರ ತಿಳ್ಕೊತೀನಿ. ಹಾಂ, after long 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 time ಆದ್ಮೇಲೆ ವ್ಲಾಗ್ ಮಾಡತ್ತೀನಿ. ಲಾಂಗ್ ಟೈಮ್ ಅಂದ್ರೆ ಹದಿಮೂರು ತಿಂಗಳು ಐತ್ರಿ. ಒಂದು ವರ್ಷದ ಮ್ಯಾಗ ಒಂದು ತಿಂಗಳು ವ್ಲಾಗೇ ಬಿಟ್ಟಿಲ್ಲ. ಲಾಸ್ಟ್ ವ್ಲಾಗ ನಮ್ಮೂರ ಹೋಳಿ ಹುಣ್ಣಿ ಆದ್ಮೇಲೆ ನಮ್ಮೂರು ಯಮ್ನೂರಪ್ಪನ ಜಾತ್ರೆ ಇತ್ತು, ಅದೇ ಲಾಸ್ಟ್ ವ್ಲಾಗ. ಇನ್ನು ಮ್ಯಾಗ ಕಂಟಿನ್ಯೂಸ್ ವ್ಲಾಗ್ ಬರ್ತಾವ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. Let's go family. ಇನ್ನು ಮ್ಯಾಲಿಂದ ಓಪನ್ the new chapter, ಹೊಸ ಅಧ್ಯಾಯ ಶುರು ಮಾಡಮ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ ಈ ಸದ್ದ ಹೆಂಗೆ ನೋಡಿ ಸರ್ ನೋಡಿ ಇಬ್ಬರು ಮಗಳು. ಏಯ್ ಬೆಳ್ಳಿ, ನೀನು ಹರ್ಕೊಂಡು ಹಗ್ಗ. ಮತ್ತು ಹಾಲು ಕಲಾಶ್ ಹಾಲು ಎಲ್ಲಿ ಅವತ್ತ? ಹ್ಞೂ, ಇಲ್ಲ, ಇನ್ನೊಂದು ಹಾಲು ಹಾಲು ಕುಡ್ದೆ ಬಿಟ್ಟು. No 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 ನಾವು ಈ ಟೈಮ್ ಆಗೈತಿ ಏಳು ಹತ್ತು. ಈ ಕೆಲಸ ಏನು ಮಾಡ್ಬೇಕಂದ್ರೆ ಕಬ್ಬಿನ ಬೋದ್ ಹಾಕದ, ಕಬ್ಬಿನ ಬೋದ್ ಹಾಕಮ್ರಿ. ಬರ್ರಿ ತೋರಿಸ್ತಾನೆ ನಮ್ಮ ಚಿನ್ನಿಗೆ. ನಮ್ಮ ಚಿನ್ನಿ ಆರಾಮ್ ಪತ್ರದ ನಿಂತಾಳ್ರಿ. ಈ ಸದ್ದ ಬೋದಿನ ದಿಂಡು ಜೋಡಿಸಿದೈತಿ. ಇವು ಗೊಬ್ಬರ ರೀ, ಆರ್ಗಾನಿಕ್ ಇನ್ನೋವೇಟಿವ್. ನಿನ್ನೆ ತೊಗೊಂಬಂದಿದ್ರು. ಬೋದಿನ ದಿಂಡಂತೂ ಜೋಡಿಸಿದೈತಿ. ಇಲ್ಲಿ ಕಬ್ಬೈತಿ ಸದ್ದ. ಇಲ್ಲಿ ಇಲ್ಲಿ ಕಾಣ್ತದಲ್ರಿ, ಈ ಕಬ್ಬಿನ ಬೋದ್ ಹಾಕಂಬತ್ತ. ಬರ್ರಿ, let's go. ಏ ನೇಂದ್ರ ನೋನ ಬರೀ ಹರ್ಕೋದು ಹರ್ಕೋ. ಏಯ್ ನಡಿ ನಡಿ, ನಿನ್ ಜಾಗ ನಡಿ ನಡಿ. ನಿಂದ್ರು ಕಡ್ತ ನಿಂದ್ರ ನೀನು.
Arcadia Rabbit on the track, yo.
ಬಿಸಿಲಾಗ ಕಬ್ಬು ಮಿರಿ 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 ಮಿಂಚಾಕತೈತೆ ಅವನು.
A few moments later.
So guys, ಈಗ ನೀರು ಕುಡ್ದು ಬಂದೆ. ಅಲ್ಲಿ ಮಟ್ಟ ಆಗೈತಿ, ಇದಾಗೈತಿ. ಇದು ಈ ಸಾಲು ಚಾಲು ಮಾಡ್ಬೇಕು. ಎಷ್ಟಾಗೈತಿ ಇವಾಗ? ಚಿನ್ನ ನಿನ್ನ ಟೇಪ ಬಂದ್ ಆಗ್ಬಿಟ್ಟದ್ರಿ. ಕೆಟ್ಟ ಕೆಟ್ಟ ಬೇಸರ ಆಗತ್ತ. ಟೇಪ್ ಇಲ್ರಿ, ಕೆಟ್ಟದ. ಏನಾಗಿದೆ ಏನು ಸುದ್ದಿ ಅವನು ನೋಡ್ರಿ. ಚಾಲು ಮೇಡಮ್. ಆ ಲೈಟಿಗೆ ಕಂಬ ಕಾಣತ್ತಲ್ರಿ, ಅಲ್ಲಿ ತನಕ ಹೊಡೆದು ಬಿಡ್ಬೇಕಾಗ್ತೇನೋ. ಗೊಬ್ಬರ ಚೆಲ್ಲಿಲ್ಲ, ಗೊಬ್ಬರ ಚೆಲ್ಲನ ಮತ್ತೆ ನಾಳೆ ಹಾಕಿದ್ರಾಯ್ತು. ಈಗ ಅಲ್ಲಿ ಮಟ್ಟ ಹೊಡಿಬೇಕು. Let's go.
One hour later.
ಆಯ್ತು ನೋಡ್ರಿ, ಬೋದ್ ಹಾಕೋದು. ಇಲ್ಲಿ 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 ಮಟ್ಟ ಗೊಬ್ಬರ ಚೆಲ್ಲಿ ಅದೊಂದು ಸಾಲು ಬಿಟ್ಟೀನಿ. ಇಲ್ಲಿ ಹಿಡ್ಕೊಂಡು ಅಲ್ಲಿ ಮಟ್ಟ ಗಿಡ ಕಾಣತ್ತಲ್ಲ, ಅಲ್ಲಿ ಮಟ್ಟ ಬೋದ್ ಹಾಕಬೇಕು. ಇದು ಗೊಬ್ಬರ ಏನೋ ಚೆಲ್ಲಿಲ್ಲ ನೋಡ್ರಿ, ಹೆಂಗೆ ಕಾಣತ್ತಾವ ಸಾಲ, ಮಿಂಚ್ಲಕತ್ತ ಕಬ್ಬು ಅವನು. ಬರ್ರಿ, ಇದೊಂದು ತಲಿ ಸಾಲ ಇಟ್ಟು ತಲಿ ಸಾಲ ಹೊಡೆದ ಕರೆ ರೈಟ್ ಹೋಗಿ ಗಾಡಿ ಹಚ್ಚೋದು, ಕೊತ್ತು ಬಿಡೋದು. ಆಯ್ತು ನೋಡ್ರಿ, ಹೊಡ್ಯೋದು. ಸೀದಾ ಹೋಗಿ ನಾಳೆ ತರವದ ಗಾಡಿ. ಬೆಳ್ಳಿ ಬೆಳ್ಳಿನೇ ತೊಗೊಂಡ್ರಿ ನಮ್ಮ ಬೆಳ್ಳಿ ಮಾವಿನಕಾಯಿ ಗಾಯ್ಸ್. ಓಯ್ ನೇನ್ ನವನ ಕುರಿಗಳು ಕೂತ್ ಬಿಟ್ಟ. ನಮ್ಮ ಸೋನೆ ಎಲ್ಲಿಗೆ ಹೊಂಟಾನ, ಮೋನೇನು ಹಿಂದ್ರ ಇಟ್ಟ. ಏ ಶೋನು ಮೋನು, ಏ ಶೋನು ಮೋನು. ಆಯ್ತು ನೋಡ್ರಿ ಹೊಡೆಯೋದು. ಇದು ಶೋನು, ಇದು ಮೋನು. ಅಯ್ಯ ಬಾ ಬಂಗಾರಿ, ಯಾಕ ಯಾಕಪ್ಪ ಕಣ್ಣ ನೀರು ಕಡೆ ಐತೈತ್ರಿ ಇದು ಯಾಕನ? ಏ ಇಲ್ಲ, ಬಾ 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 ಕಮ್ಮಾಗ ಜರ. ಓಯ್ ನೀನು ನೋವು ಬರ್ರೆ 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 ಕಬ್ಬನೇ ತಿರ್ಗಾಡಿ. ಸೊ ಗಾಯ್ಸ, ಈಗ ಬೋದ್ ಹಾಕೋದಾಯ್ತು, ಎಲ್ಲ ಆಯಿತು. ಐ ಸದ್ದು ಏನು ಮಾಡ್ಬೇಕಪ್ಪ ಅಂದ್ರೆ ಹೊಟ್ಟೆ ಹೊಸಾಗೈತ್ರಿ ಭಾಳ ಕೆಟ್ಟ. ಈಗ ಏನಿಲ್ರಿ, ಆಚೆ ಕಡೆ ಹೊಲಕ್ಕೆ ಹೋಗ್ಬೇಕು. ಆಚೆಗೆ ಹೊಲದಾಗ ಸೌದೆ ತೆಗಿಲಿಕ್ಕೆ ಮಂದಿ ಬಂದಾರ.
ಆಚೆ ಕಡೆ ಮಮ್ಮಿ ಅದು ಎಲ್ಲರೂ ಆಚೆ ಕಡೆ ಏನಾದ್ರ ಹೋಗಿ ಬುತ್ತಿ ತೊಗೊಂಬಂದು ಊಟ ಮಾಡೋದು. ಊಟ ಮಾಡೋದು ಮೂಲಕ ಏನು ಮಾಡೋದಪ್ಪ ಅಂದ್ರೆ ಕಬ್ಬಿಗೆ ಆರ್ಗಾನಿಕ್ ಸ್ಲರಿ ಬಿಡ್ಬೇಕ್ರಿ. ಆ ಸ್ಲರಿ ಕಲಸ್ಬೇಕು. ಈ ಸದ ಕಲಸ್ತಿದ್ದೆವು, ಬೆಲ್ಲ ಒಂದು ಬಿಟ್ಟು ಬಂದೆ ನಿಮ್ಮ ಮನ್ಯಾಗ, ನಮ್ಮ ಮಾಲಕ್ ತೊಗೊಂಬರ್ತಾನೆ. ಅದು ತೊಗೊಂಬಂದು ಮಾಡಕ್ಕೆ ಕಲ್ಸು ರೀ. ಈ ಸಾ ಆಚೆ ಕಲಕ್ಕೆ ಹೋಗ್ ನೋಡ್ರಿ. Let's go. ಇದು ಈಚೆ ಕಡೆ ಹೊಲ ರೀ.
Two thousand years later.
ಎಲ್ರು ಊಟ ಮಾಡಂಬರ್ರಿ. ಶಿಸ್ತ ಗಜ್ರಿ ಪಲ್ಯ, ಹೊಳೆಬಾನ, ಚೂಡ, ಒಂದು ಕೆಟ್ಲಿ ಸಾರ, ಅನ್ನ, ರೊಟ್ಟಿ, ಬದ್ನಿಕಾಯಿ ಒಣಗಿ. ಶಿಸ್ತು ಹೊಡೆದು ಹೊಡೆದು ಸಿಗ್ತೀನಿ ರೀ ನಿಮ್ಗೆ.
Two hours later.
So guys, time ಆಗೈತ್ರಿ ಎರಡು ಹತ್ತು. ಊಟ ಮಾಡಿ ಮಕ್ಕೊಂಬಿಟ್ಟೀನಿ, ಈಗ ಎದ್ದೀನಿ. ಅಪ್ಪ ಬರ್ರಿ ಹೋಗಿ ಆರ್ಗ್ಯಾನಿಕ್ ಸ್ಲರಿ ಕಲಸಮ ಕಲಸಿ ಇವತ್ತು ಆರ್ ಸಿ ಮ್ಯಾಚ್ ಅದ, ಮನೆಗೆ ಹೋಗೋ ಮತ್ತು. ಸೊ ಗೈಸ ನೋಡ್ರಿ, ಇದು ಎರಡು ಎಕರೆ ಐತಿ. ಇದಕ್ಕೆ ಸ್ಲರಿ ಮಾಡತ್ತೀವಿ ಈಗ. ಆರ್ಗ್ಯಾನಿಕ್ ಸ್ಲರಿ ಮಾಡಕ್ಕೆ ಏನು ಬೇಕಪ್ಪ ಅಂದ್ರೆ, ಫಸ್ಟಿಗೆ ಒಂದು ಎಕರೆ ಇತ್ತಂದ್ರೆ ಹತ್ತು ಕಿಲೋ ಹಿಂಡಿ, ಎರಡು ಎಕರೆ ಇತ್ತಂದ್ರೆ ಇಪ್ಪತ್ತು ಕಿಲೋ ಹಿಂಡಿ, ಎರಡು ಕಿಲೋ ಬೆಲ್ಲ, ಹತ್ತು ಕಿಲೋ ಶೇಂಗಾದ ಹಿಂಡಿ, ಎರಡು ಸ್ಲರಿ ಬಾಟ್ಲಿ. ಇವೆಲ್ಲ ಏನು ಮಾಡ್ಬೇಕು ರೀ, ನಾಲ್ಕುನೂರು ಲೀಟ್ರ್ ನೀರಾಗ ಮಿಕ್ಸ್ ಮಾಡ್ಬೇಕು. ಈಗ ಈಗ ಇವೆಲ್ಲ ಹಾಕಿ ಸಿಗ್ತೀನಿ ರೀ ನಿಮಗೆ. ಹಾಕ್ಯಾರೆ ಹೆಂಗೆ ಹೆಂಗೆ ಇದು ಮಾಡ್ಬೇಕು ತೋರಿಸ್ತೀನಿ ಅಂತ ವೇಟ್ ಮಾಡಿರಿ. ಸೊ ಗೈಸ, ಸೆಂಟಾಕ್ಸಿ ಸದ್ಯದ ಅರ್ಬಿ ಕಟ್ಟೇನ್ರಿ ಈಗ. ಈ ಇದ್ರೊಳಗೆ ಒಂದೊಂದು ಒಂದೊಂದು ಹಾಕೊಂಬರ್ರಿ. ಫಸ್ಟಿಗೆ ಹಿಂಡಿ ಹಾಕೊಳಮ್ರಿ. ಇದು ಹತ್ತು ಕಿಲೋ ಶೇಂಗಾದ ಹಿಂಡಿ ಅದ. ಹಾರ ಈ ಶೇಂಗಾದ ಹಿಂಡಿ ಹಾಕಿದೇವ್ರಿ ಈಗ. ಬರೀ ಎಲ್ಲ ಹಾಕಿ ಸಿಗ್ತೀನಿ, ಗಾಂವ್ ಆಗಲ್ಲ ನನಗೆ. ಸೊ ಗೈಸ್ ನೋಡ್ರಿ, ಎಲ್ಲ ರೆಡಿ ಆಗೈತಿ ಇವಾಗ. ಎಲ್ಲ ಹಾಕಿಬಿಟ್ಟಿನಿ ಈಗ. ಏನಿಲ್ಲ, ಇದು ಐದು ದಿನ ಕಲಸ್ಬೇಕ್ರಿ. ಇದು ಐದು ದಿನ ಐದು ದಿನ ನೆನೀತದ. ಐದು ದಿನ ಆದ್ಮ್ಯಾಕ ಇಲ್ಲಿ ಮೋಟ್ರ್ ಚಾಲು ಐತೆ, ಇಲ್ಲಿ ನೀರು ಬೀಳ್ತವೆ. ಇದು ಇಲ್ಲಿ ವಾಲ್ ಐತಿ, ಇಲ್ಲಿ ಚಾಲು ಮಾಡಿಬಿಟ್ರೆ ಇದು ಎರಡು ಎಕರೆ ಕಬ್ಬಿಗೆ ಆಗ್ತದ ಪೂರಾ. ಇದಕ್ಕೆ ಸ್ವಲ್ಪ ಕಲಸ್ಕೆರೆ ಮನೆ ಹೋಮ್ರಿ. ಯಾಕಂದ್ರೆ ಇವತ್ತು ಆರ್ ಸಿ ಬಿ ಮ್ಯಾಚ್ ಐತಿ ಮೂರಕ್ಕೆ.
ನೋನ್ ಮೊನ್ನೆ ಮ್ಯಾಚ್ ಸೋತ್ ಬಿಟ್ರೆ ಫುಲ್ ಮಾನಸಿಕ ಬಿಟ್ಟದ್ರಿ ನಮಗೆ ರೀ. ನೋಡ್ರಿ, ಒಂದೊಂದು ಸ್ವಲ್ಪ ಕಲಸ್ಕೆರೆ ಬಿಡು ಮರತ. ಜೈ ಶ್ರೀರಾಮ್. ಸೊ ಗೈಸ, ಮಾಡಾಗೈತೆ ರೀ. ಚಿನ್ನರೇ ಹೊರಗೆ ಅದಾಳನ. ಇದಕ್ಕೆ ಅಲ್ಲಿ ಅದ್ರ ಜಾಗಕ್ಕೆ ಅದಕ್ಕೆ ಹಚ್ಚಿ ನಾವು ಹೋಮ್ರಿ ಮನೆಗೆ. ನೋಡ್ರಿ ಅವ್ನು ನೀವು ಏ ಶೋನು ಮರಿ, ಇದು ಸೋನು, ಅದು ಮನು. Let's go, ಒಳಗೆ ಹಚ್ಚಮ್ ಗಾಡಿ ಗದರ್ಸ್ಲಾಗತ್ತ. ಮೈ ಚಿನ್ನಿ. ಗೈಸ್, ಗಾಡಿ ಒಳಗೆ ಹಚ್ಚದವ್ರಿ. ಮುಂಜಾನೆ ಏನು ಗೊಬ್ಬರ ಕೊಟ್ಟಿದ್ದೇವಲ್ಲ, ಮಾಡಂಗೆ ನೋಡ್ರಿ. ಮಳೆ ತೊಯಂಗ ಬಾತ್ ಒಳಗೆ ಹೋಗೋದು ಬಿಟ್ಟರು. ಯಾಕಂದ್ರೆ ಒಂದೊಂದು ಚೀಲ ಹದಿನಾಲ್ಕು ನೂರು ಇರುತ್ತೆ. ಇದು ಅಂದ್ರೆ ದುಃಖ ಆಗ್ಬಿಡ್ತದೆ ಅದಕ್ಕೆ. ನೋಡ್ರಿ, ಆಯ್ತು, ಈಗ let's go ಮನೆಗೆ. ಕುಡಿ, ನೀರು ಕುಡಿ ಮಮ್ಮು. ಹೊಲ ಯಾಕೆ ನೀರು ಕುಡಿ ಶಿಟಿಗಿರಿ ಬಾಬಾ ಕುಡಿ. ಎಲ್ಲಿ ಯಾಕೇನು ಏನು ಬೇಕು? ಕ್ಯಾಮ್ರಾ ಬಂದ್ ಮಾಡಲಿ, ಕ್ಯಾಮ್ರಾ ಬಂದ್ ಮಾಡಲಿ. ಹ್ಞೂ, ಕುಡಿ, ತೆಗೆದನ್ ಕುಡಿ, ಬಂದ್ ಮಾಡಿ ಕುಡಿ. ಮತ್ತೆ ನೀರು ಕುಡ್ದು ಇದು ಮೇವು ತಿನ್ನಿಸಿ ಎರಡು ಶೆಲ್ ಮಮ್ಮು ನಿಂಗೆ. ನಾನು ಏಯ್ ಶೋನು ಮನು ಏಯ್. ಸೊ ಗೈಸ್, ಟಾಸ್ ಟೈಮ್ ಐತೆ, ಟಾಸ್ ನೋಡೋಣ ಬರ್ರಿ. ಸಾರಿ ಗೈಸ್, ವೀಡಿಯೋ ಮಾಡೋಕ್ಕಾಗಲಿಲ್ಲ ನಿನ್ನೆ. ಸೊ ಗೈಸ್, ಮತ್ತು welcome back ರೀ. ನಿನ್ನೆ ವಿಡಿಯೋ ಮಾಡೋದಾಗಲಿಲ್ಲ ಇಲ್ಲಿದ್ದು ಹೋದ ಮೂಲಕ. ಆರ್ ಸಿ ಬಿ ಅಂತೂ ಮ್ಯಾಚ್ ಗೆದ್ದತ್ರಿ ಫುಲ್ ತಿಂಡಿಲೆ. ಟಾಸ್ ಟಾಸ್ನು ಒಟ್ಟೆ ಒಂದು ಮ್ಯಾಚ್ನು ಟಾಸ್ ಗೆದ್ದಿದ್ದಿಲ್ಲ ರೀ ನಾವು. ಟಾಸ್ ಗೆದ್ದು ಬಾಲಿಂಗ್ ತೊಗೊಂಡು ಬಾಲಿಂಗ್ ತೊಗೊಂಡು ನಾವು ಟಾರ್ಗೆಟ್ ಒನ್ ಸೆವೆಂಟಿ ಟೂ ಇತ್ತಲ್ಲ ರೀ, ಅವನು ಹೊಡೆದು ಹೊಡೆದು ಹೊಟ್ಟೇವ್ರಿ. ವಿರಾಟ್ ಕೊಹ್ಲಿ ಸಾಲ್ಟರ್ ಫುಲ್ ಬೆಂಕಿ ಬ್ಯಾಟಿಂಗ್ ರೀ. ಕಿಂಗ್ ಕೊಹ್ಲಿ ಮತ್ತು ಅವನು ನಿನ್ನೆ ನೂರನೇ ಶತಕ ಹೊಡ್ದಾನ ರೀ ಅವನು. ಟಿ ಟ್ವೆಂಟಿ ಟೋಟಲ್ ನೂರು ಶತಕ ಅದು. ಫುಲ್ಲ ಮುಟ್ಟ ಖುಷಿ ಆಗ್ಯದ ರೀ. ಈ ಹೊಲಕ್ಕೆ ಬಂದು ಆಚೆ ಕಡೆ ಗೊಬ್ಬರ ಇಳಿಸಿ ಬಂದೀವಿ ರೀ. ಇನ್ನೂ ಒಂದು ಚೀಲ ಒಯ್ಬೇಕು. ನಿನ್ನೆ ಆರ್ಗಾನಿಕ್ ಸ್ಲರಿ ಏನು ಕಲಿಸಿದೇವಲ್ಲ, ಅದು ಒಂದು ರೌಂಡ್ ತಿರುಗಾಡಿ ಬಂದೆ. ಮತ್ತೇನಪ್ಪ ಅಂದ್ರೆ ನಿನ್ನೆದು ಇವತ್ತಿಂದು ಒಳಗೆ ಎರಡು ಶೇರೇ ಬರ್ತದೆ. ಹ್ಞೂ ನಡ್ರಿ, let's go, ಆಚೆ ಕಡೆ ಹೊಲಕ್ಕೆ ಹೋಗಮು. ಇನ್ನೂ ಒಂದು ಚೀಲ ಗೊಬ್ಬರ ಅದ, ತೊಗೊಂಡು ಹೋಗಮು.
ಜೈ R C B. So guys, ಚೀಲ ಹೊತ್ಕೊಂಡಿವ್ರಿ ಈಗ. ನಡ್ರಿ ಅಚ್ಚೆ ಹೊಲಕ್ಕೆ ಹೋಗಿ ಗೊಬ್ಬರ ಕಲ್ಸಮಿ. ಗೊಬ್ಬರ ಕಲ್ಸಿ ಇವತ್ತು ಕಬ್ಬಿಗೆ, ಸಾರಿ, ಕಬ್ಬಿಗೆ ಗೊಬ್ಬರ ಹೊಡಮ್.
A few moments later.
So guys, ಇದೇ ಹೊಲಕ್ಕೆ ಗೊಬ್ಬರ ಚೆಲ್ಬೇಕ್ರಿ. ಗೊಬ್ಬರ ತಂದಿಟ್ಟದ. ಇಲ್ಲಿ ಮಂದಿ ಸದಿ ತೆಗಿಲಿಕತ್ತಾರ. ಇದಿಟ್ಟು ಇದು ಪೂರ ಇದು ಗೊಬ್ಬರ ಚೆಲ್ಲಮಿ. ಗೊಬ್ಬರ ಚೆಲ್ಲಿ ಕಬ್ಬು ಭಾಳ ಹಳಕ ಭಾಳ ಹೋಗ್ಯದ. ಅಲ್ಲೆಲ್ಲೆಲ್ಲೆಲ್ಲ ಹಚ್ಕೊಂಬತ್ತ ಬರೀ ಈ ಸದ ಹಚ್ಚಿಗೆ ಹೊಲ್ದಾಗ ಏನಾಗ ಏನು ಗೊಬ್ಬರ ತಂದೇವಲ್ಲ ಅಲ್ಲಿ ಪಸಡ್ಯದ. ನಿಮ್ಮ ಶಾಣಗೋಡ ಪಸಡ್ ತೊಗೊಂಬರ್ತಾನ. ಅಲ್ಲಿ ಮಟ್ಟ ಒಂದು ರೌಂಡ್ ಹೊಲಕ್ಕೆ ತಿರ್ಗಾಡಿ ಬರಮ್. ನಮ್ಮ ಹುಲಿ ಪಸಡಿ ತೊಗೊಂಡು ಹೊಂಟಾನ್ರಿ. ಬರ್ನ ಪಸಡಿ ತೊಗೊಂಬರ್ನ ಕಲಸಮಿ. ಕಲಸ್ಕಿರ ಬಡ ಬಡ ಗೊಬ್ಬರ ಚಲಮ ಅವನು.
So, for example, I need more spice. If you listen to high tempo, fast paced music, accentuate the spiciness.
ಇಲ್ಲ, ಕಿಟಿಕಿ ಕೊಳ್ಳ ಎಲ್ಲ ಬರ್ಲತ್ತಲ್ಲ ನಾನು. ಹ್ಞೂ ಇದು ಡಿ ಎ ಪಿ, ಇದು ಪೊಟ್ಯಾಶ್. ಇದೇನದ ಇದು?
ಸಾಕ್ರಿ.
ಹ್ಯಾಂಗೆ ಕಿಲೋ ಇದು?
ಮುನ್ನೂರು ರೂಪಾಯಿ ಚೀಲ ಅವನು ಬಂದು ಎಕ್ಕೋದವ್ರು ಒಯ್ಬೋದು ಬಂದು.
ಹ್ಯಾಂಗೆ ಚೀಲ?
ಮುನ್ನೂರು ರೂಪಾಯಿ ಚೀಲ. ಚಾ ಭಾರಿ ಆಗ್ತದ್ರಲ್ಲಿ.
ಅರೆ ಇದೊಂದು ರೀ ಅವನು ಪಾಟ್ನ. ಸೊ ಗೈಸ್, ನಾವು ಕೆ ಚೀಲ ಕಟ್ಕೊಂಬ್ರಿ, ಅದೊಂದು ಬೆಚ್ಚತ್ತನ. ಹ್ಞೂ ಅದು ಮತ್ತೆ ಬೇರೆ ಅದ ಹೆಂಗೆ?
ಹ್ಞೂ, ಇದು ಬಿಸಿ ಸಕ್ಕರೆ ರೀ ಇದು.
ಅದೇನು
ಬಂದು ಹೋದು.
ಇವು ಎರಡು ಏನು ಏಸ ಒಟ್ಟು ಟೋಟಲ್ ದೊಡ್ಡ ಏಸ? ಹ್ಞೂ ಮೂರ ಏನು ದೊಡ್ಡ ಅನ್ನ? ಮತ್ತು ಇದು ಬೇರೆ ಅದಲ್ಲ ಇದ್ರ ಅವನ.
ಒಟ್ಟು ಮಿಕ್ಸ್ ಮಾಡಿ ಹೊಡಿಬೇಕು.
ಇದು ಒಂದು ಎಕರೆಗೆ ಬರೇ ಒಂದು ಎಕರೆಗೆ ಏನದ
ಹ್ಞೂ, ಒಂದು ಎಕರೆಗೆ ಹೋಗ್ತದೆ. ಒಂದು ಎಕರೆ ಇಲ್ಲಿ ತನ ಆತ.
ಗೊತ್ತಿಲ್ಲಪ್ಪ.
ಅಲ್ಲಿ ಹಿಡಿದು ಅಂದ್ರೆ
ಎಷ್ಟು ಆತ ಅಟ್ ಚಲೋದಲ್ಲ ಇದ್ರ ಕೂಡ ಕಲಸಿ.
ಅವ್ರ ಕೂಡ ಕೆಲಸ ಒಟ್ಟ.
ಹ್ಞೂ ನೋಡಮ್ ದಮ್, ಇದು ಕಲ್ಸ್ ಗೊತ್ತಾತಲ್ಲ. ಕಂಬೆತ್ತ ಎರಡು ಬೈಕ್ ಮೇಟೊಂಬರೋದು ಹೋಗಿ
ಏನು ಇವು?
ಆ ಕಡೆ. ಈ ಸದ್ದ ಇದು ಈ ಪಟ್ಟಿ ಹೊಡೋದು ನೋಡಮಂತ. ಇದು ಇದು ಇಟ್ಟೆ ಹೊಡಮ್ ಇಟ್ಟು ಮಟ ಅರ್ಧ ಹಂಗೆ ಗ್ರೋತ್ ಕಾಣ್ತಾ.
ಹ್ಞೂ,
ಇನ್ನೊ ಇನ್ನೊಂದು ಡೋಜಿ ಈ ಕಡೆ ಮ್ಯಾಗ ಕಟ್ಟಮ್.
ಇದು ಕಬ್ಬಿಗೆ ಚಲೋ ಆತು.
ಕಬ್ಬಿಗೆ ಚಲೋ ಮಾಡ್ಯಾರ ಕುಂತ್ ಕಟ್ ಕಲಸ್ ಪಾಟ್ನೆ.
ಇದು ಇದು ಇದೇ ನಮ್ಮ ಕರ್ನಾಟಕ ತಯಾರಾಗ್ತಿದು.
ಕರ್ನಾಟಕ ಅಲ್ಲಿ ಇಂಡಿಯಾದಾಗ
ಕರ್ನಾಟಕದಾಗ ತಯಾರಾತು ಇಂಡಿಯಾದ.
ಯಾರ್ಯಾರು ನನಗೆ ಬಸವಣ್ಣ ಮಹಾರಾಜರ ಸಿಂಬಲ್ ಅದ ಏನದ ಹೊಳಸಿ ಕಡೆ.
ಹ್ಞೂ, ಹಾಂ,
ಸಿಂಬಲ್ ಆಫ್ ಈ ಕಡೆ ಒಗಿದು ಇಲ್ಲಿ ಮುಂದೆ.
ಹ್ಞೂ, ಕರ್ನಾಟಕ ತೇರ ಆಗ್ತದ.
Better than the West nutriment
ಹ್ಞೂ, ಎಷ್ಟು ವರ್ಷ ಏ ಡೇಟ್ ಗೀಟ್ ಫೇಲ್ ಆಗಿದೆ ನೋಡು.
multi micro nutrients fertiliser.
ರೌಂಡ್ ಪುಲಿದು ಇದು ತುಂಡಿದ ಹಾಡ್ತದೆ, ಭಾಳ ಡೇಂಜರ್ ಪೋ.
ಯಾವ್ದ? ಇಲ್ಲ ಇಲ್ಲ, ಚಲೋ ಒಲೆ ಅದು. ಹೋದ ವರ್ಷದಿಂದ ಇಪ್ಪತ್ತೆರಡರಾಗ ಅದು.
ಇಪ್ಪತ್ತೆರಡು ಹೊಳ್ಳಿ ಇಪ್ಪತ್ತೆರಡಕ್ಕೆ ಬಂದದ, ಏನು ತುಂಡಿ ಮಾಡ್ತಿತ್ತು ಅಂದಿ.
ಇಪ್ಪತ್ತೆರಡಕ್ಕೆ ಬಂದಿಲ್ಲ ಅದು.
ಹ್ಞೂ
ಅದು ಮ್ಯಾನುಫ್ಯಾಕ್ಚರ್ ಡೇಟ್ ಇರ್ತದೆ, ತೆಗಿಯೋದು.
ನೋಡು.
ಹಾಕಿ ಹಾಕು ಯಪ್ಪ ಅಣ್ಣ, ಅರ್ಧ ಹಾಕದ್ರೊಳಗೆ. ಯಾಕೆ ಯಾಕೆ ಟೀಚರ್ ಮಾಡೋದಕ್ಕೆ ಹರಿದವಿಗೆ ಬಡ ಬಡ ಹರಿದಕ್ಕಿರ ನೋನ.
ಇದೇನೇನು?
ಏನು ಕಲ ಎಲ್ಲಿ ಕಡ್ದೆ?
ಹ್ಞೂ
ಸೊ ಗೈಸ್, ಇವ ನಮ್ಮ ತಮ್ಮರಿ, ಇವನೇ ಎಲ್ಲ ಗೊಬ್ಬರ ಹೊಡ್ಯಾವ. ಅಣ್ಣ, ಈ ಕಡೆ ಹೊಳ ಜರ.
ಸುಮ್ ಕೊಡು.
ನಿಮ್ಮ ಹುಡುಗಿ ನೋಡ್ತಾವ ಒಂದೆರಡು ಹಿತ ಹುಡುಗಿಗಳು ಹೇಳು.
ಯಾರು ಮಾಡ್ತಾರ? ಸುಮ್ ಕೊಡು ಮರ.
ಸೂಪರ್ ಗ್ರೋಮೋರ್ ಮ್ಯಾಕ್ಸ್. ಈ ಮಂದಿ ಸದಿ ತೆಗಿಲಾಕತ್ತದ ರೀ. ನಾ ಇದು ಕಟ್ಟೆ ಅಂದ್ರೆ ಇಟ್ಟು ಹಿಡ್ಕೊಂಡು ಕೂತೀನಿ, ಇದು ಕಟ್ಟಿ ಕೆರೆ ಸಿಗ್ತೀನಿ. ಸೊ ಗೈಸ್, ಒಂದು ಮ್ಯಾಗ್ ಮ್ಯಾಗ್ನೀಸಿಯಮ್ ಸಲ್ಫೇಟ್ ಹಾಕಿದೆವು.
ನೀನು
ಇದೇನು ತಾಮ್ರಿ ಹುಟ್ಟು ಹರಿತ್ ನೀವು. ಸೊ ಗೈಸ್, ರಂಗೋಲಿ ಹರಿ ಅದೊಂದು ಏನೋ ನೋಡಮ್ಮ.
ರಂಗೋಲಿ ಇತ್ತು ಮತ್ತು ರಂಗೋಲಿ ಹಾಕೊಂಡಿದ್ರಿ ಕಬ್ಬಿಗೆ.
ಮೈಕ್ರೋ ನ್ಯೂಟ್ರಿಯನ್ಸ್
ಇದೇನು ಚದಕ ಬೆಲ್ಲ?
ಇದು ವೆರೈಟಿ ವೆರೈಟಿ ಅಪ್ಪ. ಹಾಕ್ ಹಾಕ್ ಹಾಕ್, ಪಟ್ನಿ ಮಿಕ್ಸ್ ಮಾಡ್ಕದ ಜಿ. ಇದು ಮ್ಯಾಗ್ನೀಸಿಯಮ್ ರೆಡಿನೇ ಆತ.
ಇದು ನಮ್ಮ ಮನೆ, ಇದು ಹೊಲ್ದಾಗ ಹಾಕ್ಸ್ರಿ ಮಾಡಾಕತ್ತೀವಿ ರೀ. ಎಂಟು ಕಲರ್ ಕಲರ್ ಹಾಕಾಕತ್ತೀವಿ. ಕಾಲ್ ಒಂದ್ ಎರಡು ಪ್ಯಾಕೆಟ್ ಹೇಳಿ ಬರ್ಲಾಕತ್ತದ. ಇದು ರಂಗೋಲಿ ಮತ್ತು ರಂಗೋಲಿ ಅಂತೇಳಿ ರಂಗೋಲಿ ಹಾಕಿರಿ, ಏನೋ ಗೊತ್ತಿಲ್ಲ, ಅನ್ಪಡ್ ಸುಳಿ ಮಕ್ಕಳು ನಾವು.
ಮೈಕ್ರೋ ನ್ಯೂಟ್ರಿಯನ್ಸ್ ಆಗ್ತಾವಲ್ಲ. ತೆಗಿ ಹೊಡಿ, ಮಿಕ್ಸ್ ಹೊಡಿ. ಸನಿಕಿ ಎಲ್ಲದ?
ಸಣಕಿ.
Round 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 round. ಸಾಲ ಇಡ್ಲಿಕ್ಕೆ ಹೋಗ್ಯಾರನವ್ರು.
ಹ್ಞೂ
ಸನಿಕಿ ಸನಿಕಿ ಎಲ್ಲಿಟ್ಟು ಮಾನ್ ನೀನೇ ನೀರು ಉಣಿಸಿ ತುಂಬ ಮತ್ತ.
ಕಲ್ಲಿರೋ ಕೊಡು, ಕಲಿಸ್ಬೇಕು, ಹೊಡಿಬೇಕು ಹೋಗು.
ಹಾಂ, ಹೊಡೆ ಪಾಟ್ನ ಸೊಕ್ಕ ಹೊಡೆ.
ಹ್ಞೂ ಸೊ ಗೈಸ್, ನಾವು ಗೊಬ್ಬರ ಕೆಲಸ ಐತಿ, ಕಲ್ಸಿ ಪಾಟ್ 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 ಹೊಡಿಬೇಕೀಗ. ಎಟ್ಟು ಇದು ಅದಲ್ಲ ಅದು.
ಆಮೇಲೆ ಎಕ್ಸ್ಟ್ರಾ ಹಾಕ್ಯಾರ ಆಮೇಲೆ ಬೇಬಿದು.
ಪುಡಿ ಪುಡಿ ಆಗ್ತದೆ ಕೈಲಿ ಹಿಂಗೆ ಗಂಟೆ ಗಂಟೆಲ್ಲ ಗಂಟಾಗಿಲ್ಲ ಅದು ಹಿಂಗದ ಒಟ್ಟು ಹಂಗೆ ಹೋಗ ಅವನು ಅವನು. ಹಾ, ನೀರೆಲ್ಲ ಚಲೋ ಐತೆ ನಮ್ಮ ಮ್ಯಾಗ್ನೀಸಿಯಮ್ ಪಟ್. ಅದು ನೀರ ಬಿಡ್ತಾರಲ್ಲ ಶೆಣೆ ಹೆಚ್ಚನ ಹೆಚ್ಚ ನೆಲಕ್ಕೆ ಚಲೋ ಅಲ್ಲ. ಹೊಟ್ಟೆ ಹೊಟ್ಟೆ ಗಂಟೆ ಗಂಟೆ ಬಿದ್ರೆ ಬಿಡಲ್ಲ ಕುಡಿ. ಡಿ ಎ ಪಿನ ಕಾಣಲ್ಲ ಇದಲ್ಲ, ಪೂರಾ ತಳದಾಗ ಅವನು. ಹ್ಞೂ ಗೊಬ್ಬರ ತುಂಬ್ಕೊಳತ್ತೀನಿ, ತುಂಬ್ಕೊಂಡು ಆಯ್ತು ಮರ ಪಟ ಪಟ.
ಹ್ಞೂ.
ಸೊ ಗಾಯ್ಸ್, ಚಲಂಬರ್ರಿ ದಂಡದಿಂದ ದಂಡದಿಂದ ಚಲ್ಕೋತ ಹೋದ್ರಿ ಈಗ. ಸೊ ಗೈಸ್, ಆ ಕಡೆ ಚಲಕತ್ತನ, ನಾವು ಇಸ್ಕೋಸ್ ಚಲ್ಕೋತೀನಿ. ಒಮ್ಮೆ ಗೊಬ್ಬರ ಚೆಲ್ಲದಾಗ ಸಿಗ್ತೀನಿ. ಇದೊಂದು ಹುಡಿ ಬಡ ಬಡ ಚೆಲ್ಲಮ್ರಿ, ಹಿಂಗಾದ್ರೆ ಚಂತನ ವಿಡಿಯೋ ಮಾಡ್ಬೇಕು ಕೂತ್ರಾಗಲ್ಲ. ಬಾಯ್ ಗಾಯ್ಸ್, ಇದೆರಡು ಚೆಲ್ ಸಿಗ್ತೀನಿ.
Two thousand years later.
So guys, ಈ ಗೊಬ್ಬರ ಹೊಡೋದೈತ್ರಿ ಈಗ. ಈ ನೀರು ಚಾಲು ಮಾಡಮ್ ಅಲ್ಲಿ ಹೋಗಿ ಎಲ್ಲ ಹೊತ್ಕೊಂಡ್ರಿ ಫುಲ್ಲ. ಒಂದು ಎಂಟು ಸಾಲ ಉಳ್ದೋ ಕಡೆ ಅಲ್ಲೇ ಒಂದು ಮಾರು ಹೊಡಿ. ಈಚೆ ಕಡೆ ಮೂರನೇದು ಒಂದು ಬಿಟ್ಟು ಒಂದು ಗ್ಯಾಪ್. ಹಾಂ, ಈ ಕಡೆ ಈ ಕಡೆ ಈ ಕಡೆ ಮ್ಯಾಕ ಕೀಟಗ ಕೀಟ ಕೀಟ ಒಂದು. ಸೊ ಗೈಸ್, ಈಗ ಮೋಟ್ರ್ ಚಾಲು ಮಾಡಮ್. ಈಗ ನೀರು ಅದ ಇಲ್ಲಿ, ಮೋಟ್ರ್ ಡಬ್ಬಿ ಗೊಬ್ಬರ ಚಾಲು ಐತಿ. ಅದಕ್ಕೆ ಎಟ್ಟು ಗೊಬ್ಬರ ಚೆಲ್ಲಿ ಅಟ್ಟು ಬಿಡಮ್ ಈಗ. ಅಟ್ಟು ಈ ಹಿ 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 ಪೈಲ್ ಪೈಪ್ ಜೋಡಿಸ್ಬೇಕು. ಸೊ ಗೈಸ್, ಈಗ ಮೋಟ್ರ್ ಚಾಲು ಮಾಡಿ ನೀರು ಹಾಕಿನಿ ಇಲ್ಲಿ. ಈ ಕಡೆ ಅರ್ಧ ಹೊಂಟವ, ಈ ಕಡೆ ಅರ್ಧ ಹೊಂಟವ. ಇವು ಅಲ್ಲಿ ಬನ್ನಿ ಗಿಡದ ಬಲ್ಲಿ ಹೋಗ್ತಾವ. ಇವು ಈ ಕಡೆ ಫಸ್ಟಿಗೆ ಗೊಬ್ಬರ ಹೊಡೆದೇವಲ್ರಿ, ಅಲ್ಲಿ ಹೋಗ್ತಾವ. ಈ ಹನ್ನೊಂದಕ್ಕೆ ಲೇಟ್ ಹೋಗ್ತಾವ. ಟೈಮ್ ಆಗ್ಯದಪ್ಪ ಅಂದ್ರೆ ಹತ್ತು ಹದಿಮೂರು ಟೈಮ್ ಆಗೈತಿ, ಹನ್ನೊಂದಕ್ಕೆ ಲೇಟ್ ಹೋಗ್ತಾವ. ಬಾರಿ ನೀರು ಹೊಡೆದು ಹಾಕ್ಯಾರ ಕೂತ್ ಬಿಡಮ್ ನಳ್ಳಿಗೆ. ಈಗೇನು ಕೆಲಸ ಇಲ್ಲ ಅಂಕ.
One hour Later.
So guys, ಈಗ ಟೈಮ್ ಆಗೈತೆ ರೀ ಹನ್ನೊಂದು. ಲೈಟ್ ಹೋಗಿ ಎಲ್ಲ ಅದು ಎಲ್ಲ ಕೆಲಸ ಆಯ್ತು ಇವತ್ತಿಂದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗು. ಮತ್ತು ನಾ ಯಾವಾಗಲೂ ಹೊಲ್ದ ರಿಲೇಟೆಡ್ ಮತ್ತು ಕಬ್ಬ, ನಮ್ಮ ಹೊಲ್ದಾಗ ಹೆಚ್ಚು ಹೆಚ್ಚು ಕಬ್ಬೆ ಬೆಳಿತೀವಿ. ಅದ್ರ ಸಂಬಂಧ ಯಾರೇ ಯಂಗ್ಸ್ಟಾರ್ ಯಂಗ್ ಫಾರ್ಮರ್ಸ್ ಇದ್ರೆ ನನ್ನ I D subscribe ಮಾಡ್ಕೋರಿ. ಯಾಕಂದ್ರೆ ಹೊಸ ಹೊಸ್ದಾಗಿ ಏನೇನೋ ಟ್ರೈ ಮಾಡತ್ತಿರ್ತೀನಿ, ಟ್ರೈ ಮಾಡಾಕತ್ತೀನಿ. ಅದ್ರ ಸಂಬಂಧ ಮತ್ತು ಸಿಗುಮತ್ರಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ಬಾಯ್. ಜೈ ಶ್ರೀರಾಮ್. ಓಂ ಗಂಗಣಪತಿ ನಮೋ ನಮಃ.